ನಗರದ ಪ್ರವಾಸಿ ಮಂದಿರದಲ್ಲಿ ಮಾದಿಗ ಸಮುದಾಯದ ಮುಖಂಡರುಗಳ ಜೊತೆ ಕಾಂಗ್ರೆಸ್ ಪಕ್ಷದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಪ್ರಕಾಶ್ ಮೂರ್ತಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಇವರು, ಪರಿಶಿಷ್ಟ ಜಾತಿ ಇಲ್ಲಿನ ಸಮುದಾಯಗಳಿಗೆ ಒಳ ಮೀಸಲಾತಿ ಕಲ್ಪಿಸಲು ರಾಜ್ಯ ಸರ್ಕಾರ ನೇಮಿಸಿದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಮಧ್ಯಂತರ ಪರಿಶಿಷ್ಟ ಜಾತಿ ಸರ್ವೆ ಕಾರ್ಯ ನಡೆಸಬೇಕು ಎಂದು ಮನವಿ ಮಾಡಿರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಅಂಗನವಾಡಿ ನೌಕರರು ಹಾಗೂ ಶಿಕ್ಷಕರ ಮೂಲಕ ಸರ್ವೆ ಕಾರ್ಯಕ್ಕೆ ಮುಂದಾಗಿದ್ದು, ಪರಿಶಿಷ್ಟ ಜಾತಿಯ ಅಡಿಯಲ್ಲಿ ಬರುವ ಸಮುದಾಯಗಳು ಸರ್ವೆ ಕಾರ್ಯ ನಡೆಸುವಾಗ ನಮೂದಿಸಬೇಕು ಮತ್ತು ಮಾದಿಗ ಸಮುದಾಯಕ್ಕೆ ಆಳುವ ಸರ್ಕಾರಗಳು ಚುನಾವಣೆ ಬಂದಾಗ ಒಳ ಮೀಸಲಾತಿ ಜಾರಿ ಮಾಡಿಕೊಡುತ್ತೇವೆ ಎಂದು ಅಧಿಕಾರ ಹಿಡಿದು ಇಂದು ಒಳ ಮೀಸಲಾತಿ ಅಂಗೀಕಾರವಾದರೂ ಸಹ ರಾಜ್ಯ ಸರ್ಕಾರ ಮೀನಾಮೇಷ ಮಾಡುವುದು ಯಾವ ನ್ಯಾಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಡಿಟಿ ಜಗನ್ನಾಥ್, ನಗರಸಭೆ ನಾಮನಿರ್ದೇಶನ ಸದಸ್ಯ ವೀರಭದ್ರಪ್ಪ, ಶ್ರೀನಿವಾಸ್, ಭೀಮಣ್ಣ, ಭೂತರಾಜ್, ಉಮೇಶ್ ಚಂದ್ರ ಬ್ಯಾನರ್ಜಿ, ಮೈತ್ರಿ ಜಾಮಣ್ಣ ಸೇರಿದಂತೆ ಅನೇಕರು ಇದ್ದರು. ವರದಿ ಮೌನೇಶಾಚಾರ್, ಚಳ್ಳಕೆರೆ.
ಸುಮಾರು ಮೂವತ್ತು ವರ್ಷಗಳ ಕಾಲ ನಿರಂತರವಾಗಿ ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನು ಆಯಾ ಜನಸಂಖ್ಯೆಗೆ ಅನುಗುಣವಾಗಿ ನೀವು ಒಳ ಮೀಸಲಾತಿಯನ್ನು ಕಲ್ಪಿಸಿಕೊಡ್ರಿ ಅಂತ ಹೋರಾಟಗಳನ್ನು ಮಾಡ್ತಿದ್ರು. ಅದೇ ಪ್ರಕಾರವಾಗಿ ನಮ್ಮ ಒಳ ಮೀಸಲಾತಿಯ ಹೋರಾಟಕ್ಕೆ ಇಡೀ ರಾಷ್ಟ್ರದ ಕೆಲವು ರಾಜ್ಯಗಳಲ್ಲಿ ಪ್ರಬಲವಾದಂಥ ಹೋರಾಟ ಆಗ್ತಿತ್ತು. ಇನ್ನು ಕೆಲವು ರಾಜ್ಯಗಳಲ್ಲಿ ಮಂದಗತಿಯಲ್ಲಿ ಹೋರಾಟ ನಡೀತಿತ್ತು. ಕೆಲವು ರಾಜ್ಯಗಳಲ್ಲಿ ಆಲ್ರೆಡಿ ಆಲೇ ಹಿಂದಿನಿಂದಲೂ ಸಹ ಈ ಒಳ ಮೀಸಲಾತಿಯನ್ನು ಇತ್ತು. ಕೆಲವು ಸುಪ್ರೀಂ ಕೋರ್ಟ್ ತೀರ್ಪಿನ ಎರಡು ಸಾವಿರದ ನಾಲ್ಕರ ತೀರ್ಪಿನ ಪ್ರಕಾರವಾಗಿ ಇದು ಬಿದ್ದೋಗಿತ್ತು. ಆ ನಂತರ ಸುಪ್ರೀಂ ಕೋರ್ಟ್ ಪೂರ್ಣ ಪ್ರಮಾಣದ ಬೆಂಚು, ಏಳು ಜನಗಳ ಬೆಂಚು ಒಳ ಮೀಸಲಾತಿಯನ್ನ ಕೊಡೋದಕ್ಕೆ ಆಯಾ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ, ಅದಕ್ಕೆ ಯಾವುದೇ ತಕರಾರುಗಳಿಲ್ಲ ಅಂತ ತನ್ನ ಅಭಿಪ್ರಾಯಗಳನ್ನ ಬೆಂಚು ಕೊಟ್ಟ ಮೇಲೆ ಈ ಚಳವಳಿ ಸ್ವಲ್ಪ ಕಾವು ಜಾಸ್ತಿ ಆಗಿ ಸ್ವಲ್ಪ ಹೋರಾಟ ಚುರುಕಾಗಿ. ಅದರ ಪ್ರಕಾರವಾಗಿ ನಮ್ಮ ಸರ್ಕಾರದವರು ಸಹ ಏನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲ ಪಕ್ಷಗಳು ಇಟ್ಕೊಂಡಿದ್ವು. ಬಿ ಜೆ ಪಿನೂ ಪ್ರಣಾಳಿಕೆಯಲ್ಲಿ ಇಟ್ಕೊಂಡಿತ್ತು, ಜೆ ಡಿ ಎಸ್ಗಳು ಇಟ್ಕ ಇಟ್ಕೊಂಡಿತ್ತು. ಜೆ ಡಿ ಎಸ್ ಆಗ ಸುಮಾರು ಇಪ್ಪತ್ತು ವರ್ಷದ ಹಿಂದೆನೂ ಇಟ್ಕೊಂಡಿತ್ತು. ಈಗ ಕಾಂಗ್ರೆಸ್ ಪಕ್ಷನೂ ಕೆಲವು ಆಂತರಿಕ ಸ್ವಲ್ಪ ಗೊಂದಲ ಇದ್ರನ್ನ ತನ್ನ ಪ್ರಣಾಳಿಕೆಯಲ್ಲಿ ಇಟ್ಕೊಂಡು ಇದನ್ನ ನಾವು ಮೊದಲನೇ ಅಧಿವೇಶ ಕ್ಯಾಬಿನೆಟ್ನಲ್ಲಿ ಮೊದಲನೇ ಅಧಿವೇಶನದಲ್ಲಿ ನಾವು ಒಳ ಮೀಸಲಾತಿಯನ್ನು ಮಾಡಿಕೊಡ್ತೀವಿ ಅಂತ ಘೋಷಣೆ ಮಾಡ್ಕೊಂಡಿತ್ತು. ಆದರೆ ಕೆಲವು ನೆಪಗಳನ್ನು ಹೇಳ್ಕೊಂಡು ಅವ್ರು ಇನ್ನ ಮುಂದೂಡ್ಕಂತ ಬಂದರು. ಸುಪ್ರೀಂ ಕೋರ್ಟ್ ತೀರ್ಪನ್ನ ಅಭಿಪ್ರಾಯ ವ್ಯಕ್ತಪಡಿಸಿದ ಮೇಲೆ ಚುರುಕಾಗಿದೆ. ನಾಗಮೋಹನ್ ದಾಸ್ ಅವರ ಆಯೋಗವನ್ನು ನೇತೃತ್ವದಲ್ಲಿ ಆಯೋಗ ಮಾಡಿತ್ತು. ಆದರೆ ನಮಗೆ ನಾಗಮೋಹನ್ ಮೋಹನ್ ದಾಸ್ ಆಯೋಗ ಅವರು ಯಾವಾಗ ಒಂದು ಮೂರು ತಿಂಗಳು ಲೇಟ್ ಮಾಡ್ಕೊಂಡ್ರು. ನಾನು ನಮಗೆ ತಕ್ಷಣಕ್ಕೆ ಅವ್ರೇನನ್ನ ಹೌದು ನಮಗೆ ಎಂಪೇರಿಕಲ್ ಡೇಟಾ ಬೇಕು, ಆ ಎಂಪೇರಿಕಲ್ ಡೇಟಾ ನಾವೇನು ಅನ್ಕೊಂಡಿದ್ವಿ ಅಂದ್ರೆ ಹಿಂದೆ ಆವನೂರು ವರದಿನಲ್ಲಿ ಇದ್ದಂಥದ್ದು, ಆಮೇಲೆ ಈಗ ಆಲ್ರೆಡಿ ಕಾಂತರಾಜು ಆಯೋಗದಲ್ಲಿ ಇದ್ದಂಥ ವರದಿಗಳು ಇತ್ತು, ಜೊತೆಗೆ ಸದಾಶಿವ ಆಯೋಗದ ವರದಿ ಸಂಪೂರ್ಣವಾಗಿ ಬಹಳ ಸ್ಪಷ್ಟವಾದ ಮಾಹಿತಿಗಳನ್ನು ಇತ್ತು. ಈ ವರದಿ ಆಧಾರದ ಮೇಲೆ ಇವರು ಮಾಡ್ತಾರೆ, ಒಳ ಮೀಸಲಾತಿಯನ್ನು ಕಲ್ಪಿಸಿಕೊಡ್ತಾರೆ ಅಂತಂದು ನಾವು ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ವಿ. ಅವರು ಸುಮಾರು ಮೂರು ಮೂರುವರೆ ತಿಂಗಳ ನಂತರ ಒಂದು ಮಧ್ಯಂತರ ವರದಿಯನ್ನು ಕೊಟ್ಟು ಅವಾಗ ಹೇಳಿದ್ರು, ಇಲ್ಲ ನಾವು ಜನಾಂಗವನ್ನ ಸರ್ವೆ ಮಾಡಬೇಕಾಗೈತೆ ಅಂತ. ಇದು ನಮಗೆ ಇದು ಯಾವುದೋ ಒಂದು ಕಡೆ ನಿರಾಶೆ ಆಗಿತ್ತು. ಹೌದು, ಒಂದು ಆಯೋಗದ ಅಧ್ಯಕ್ಷರು ಮೂರುವರೆ ತಿಂಗಳ ಗಟ್ಟಲೆ ನಿಂತ್ಕೊಂಡು ಲಾಸ್ಟ್ಗೆ ನಾನು ಇಲ್ಲ ಹಿಂಗೆ ಸರ್ವೆ ಮಾಡಬೇಕು ಅನ್ನೋಂಥ ನಿರ್ಣಯ ತಾನಂಥದ್ದು ಯಾಕೋ ನಮಗೆ ಒಂದು ಸ್ವಲ್ಪ ಕಸಿವಿಸಿ ಆಗಿತ್ತು. ಆದ್ರೂ ಅವರು ತೀರ್ಮಾನವನ್ನ, ಅವ್ರ ಮಧ್ಯಂತರ ವರದಿಯನ್ನ ಸ್ವೀಕಾರ ಮಾಡಿದ್ವಿ. ಇದು ಏನಾಗುತ್ತೆ ಅಂದ್ರೆ, ಅಧಿಕಾರ ಸ್ವೀಕಾರ ಮಾಡಿದ ತಕ್ಷಣ ಕೇಳಿದ್ರೆ ಇಷ್ಟೊತ್ತಿಗೆ ಆ ಸರ್ವೇನ ಮುಗ್ದೋಗ್ಬಿಡೋದು ನಮಗೆ. ಇವೆಲ್ಲ ಸುಮ್ಮನೆ ಕಾಲಹರಣ ಮಾಡೋದು, ವಿಳಂಬ ನೀತಿ, ಸರ್ಕಾರದ ವಿಳಂಬ ನೀತಿ ಇದು. ಇವೆಲ್ಲ ಮಾಡ್ಕೊಂಡು ಇವೆಲ್ಲ ನಮಗೆ ಗೊಂದಲಗಳನ್ನು ಸೃಷ್ಟಿ ಮಾಡಿತ್ತು. ಆದರೂ ಈಗ ಮೊನ್ನೆ ಸರ್ವೆಯನ್ನ ಮಾಡ್ತೀವಿ ಅಂತಂದ್ಮೇಲೆ ಇನ್ನು ಈಗ ಎರಡು ಮೂರು ದಿನಗಳಲ್ಲಿ ಉಮಾ ಮಹಾದೇವನ್ ಅಂತ ಒಬ್ಬ I A S ಆಫೀಸರ್ನ ನೋಡಲ್ ಅಧಿಕಾರಿಯನ್ನಾಗಿ ಮಾಡಿ ರಾಜ್ಯಕ್ಕೆ ಇವರ ಅವರು ಈಗೇನು ಹೊಸದಾಗಿ ಈಗ ಅವರು ಸರ್ವೆಯನ್ನ ಮಾಡ್ತೀವಿ ಅಂತ ಬಂದಿದ್ದಾರೆ. ಅದರ ನಡುವೆಯಲ್ಲಿ ಸರ್ವೆ ಮಾಡೋದ್ರಲ್ಲಿ ನಮಗೆ ಕೆಲವು ಹನ್ನೆರಡು ಜಿಲ್ಲೆಗಳಲ್ಲಿ, ರಾಜ್ಯದ ಹನ್ನೆರಡು ಜಿಲ್ಲೆಗಳಲ್ಲಿ ಗೊಂದಲ ಇದೆ. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ, ಮಣೆಗಾರ, ಬೇಗಾರ, ಇವು ನಾಲ್ಕು ಐದು ಪದಗಳನ್ನ ಒಂದು ಕಡೆ ಚೆಲುವಾದಿಯವರು, ನಮ್ಮ ಸಹೋದರ ಜಾತಿಯ ಚೆಲುವಾದಿನವರು ಉಪಯೋಗಿಸಿದ್ದಾರೆ, ನಾವು ಇಲ್ಲಿ ಉಪಯೋಗಿಸ್ತೀವಿ. ಈ ಪದಗಳು ನಮ್ಗೆ ಇಲ್ಲಿ ಚೆಲುವಾದಿನವರು ಮತ್ತು ಮಾದಿಗರಿಗೂ ಇಬ್ಬರಿಗೂ ಇವು ಇವು ಉಪಯೋಗಿಸ್ತಿರೋದ್ರಿಂದ ಸ್ಪಷ್ಟವಾದ ನಮಗೆ ಮಾಹಿತಿ ಲಭ್ಯ ಇಲ್ಲ. ಮಾದಿಗರು ಇಷ್ಟೇ ಜನ ಇದ್ದಾರೆ, ಚಲುವಾದ ಇಷ್ಟೇ ಜನ ಇದ್ದಾರೆ ಅನ್ನೋಂಥದ್ದು ನಮ್ಮಲ್ಲಿ ಮಾಹಿತಿ ಇಲ್ಲ. ಉತ್ತರ ಕರ್ನಾಟಕದ ಭಾಗಕ್ಕೆ ಹೋಗ್ಬಿಟ್ರೆ ಸಂಪೂರ್ಣವಾಗಿ ಅಲ್ಲಿ ಚಲುವಾದ ಚಲುವಾದ ಅಂತ ಬರ್ಸ್ಕೊಂಡಿರ್ತಾರೆ, ಒಲೆ ಅಂತ ಬರ್ಸ್ಕೊಂಡಿರ್ತಾರೆ, ಇವ್ರು ಮಾದಿಗ ಮಾದಿಗರಂತ ಎಲ್ಲ ಬರ್ಸ್ಕೊಂಡು ಆ ಕಡೆ ಕರೆಕ್ಟ್ ಆಗಿತ್ತು. ಆದ್ರೆ ಮಧ್ಯ ಮೈಸೂರು ರಾಜರ ಆಡಳಿತದಕ್ಕೆ ಏನು ಒಳಪಟ್ಟಿದ್ವ ಈ ಉತ್ತರ ಮಧ್ಯ ಕರ್ನಾಟಕದ ಒಂದು ಹನ್ನೆರಡು ರಾಜ್ಯ ಜಿಲ್ಲೆಗಳು, ಇದರಲ್ಲಿ ಈ ಪದಗಳು ಬಹಳ ಗೊಂದಲ ಇದ್ವು. ಅದಕ್ಕೆ ನಾವು ಇಲ್ಲಿ ಮೊನ್ನೆ ನಾವು ನಾವು ಒಂದು ಈ ನಮ್ಮ ಜನಕ್ಕೂ ಈ ಹನ್ನೆರಡು ಜಿಲ್ಲೆಗಳಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅನ್ಕೊಂಡು ಇವೇ ಅನ್ಕಂದೆ ಇವ್ರಿಗೆ ಅಭ್ಯಾಸಗಳಿದ್ದಾವೆ. ಇವಿಂದ ತಮ್ಮ ಮೂಲ ಜಾತಿಗಳನ್ನ ಚಲವಾದಿ, ಒಲೆಯ ಅಥವಾ ಮಾದಿಗ ಅಂತ ಹೇಳ್ಕೊಂಡು ಇವ್ರಿಗೆ ಅಭ್ಯಾಸಗಳೇ ಇಲ್ಲ. ಈ ಅಭ್ಯಾಸದ ಕೊರತೆಗಳಿಂದ ಇವರು ಅದನ್ನ ಹೇಳ್ಕೆ ಅನ್ನೋದಕ್ಕೆ ಕೆಲವು ಜನ ಮುಜುಗರ ಪಡ್ತಾರ ಅನ್ಕೊಂತಾರೋ, ಅಥವಾ ಅವ್ರಿಗೆ ಅದ್ರ ಬಗ್ಗೆ ಅನುಭವಗಳೇ ಇಲ್ಲ ಅಂತನೋ, ಅಥವಾ ಮಾಹಿತಿ ಕೊರತೆಯಿಂದ ಏನೋ ಗೊತ್ತಿಲ್ಲ, ಇವರು ಬಹಳಷ್ಟು ಈ ಪದಗಳನ್ನು ಹೇಳ್ಕೊಳ್ಳೋದಕ್ಕೆ ಮುಜುಗರ ಪಡ್ತಾರೆ. ಇದಕ್ಕೆ ನಮಗೆ ತಾಜಾ ಉದಾಹರಣೆ ಏನಂದ್ರೆ, ಇತ್ತೀಚೆಗೆ ನಮ್ಮ ಅದೇ ನಾಗಮೋಹನ್ ದಾಸ್ ಆಯೋಗದಿಂದ ಎಲ್ಲ ಸರ್ಕಾರಿ ಶಾಲಾ ಕಾಲೇಜುಗಳು ಮತ್ತು ಸರ್ಕಾರಿ ಕಚೇರಿಗಳಿಗೆ ಯಾವ ಯಾವ ಪರಿಶಿಷ್ಟ ಜಾತಿನಲ್ಲಿ ಯಾವ್ಯಾವ ಜನಸಂಖ್ಯೆ ಎಷ್ಟೆಷ್ಟಿದೆ, ಇವನ್ ವಿದ್ಯಾರ್ಥಿಗಳಿಂದ ಹಿಡಿದು ಎಲ್ಲ ಮಾಹಿತಿಯನ್ನ ಕೇಳಿದ್ರು. ಆ ಮಾಹಿತಿಯನ್ನ ಕೇಳಿದಾಗ ನಮ್ಮ ನೌಕರರ ಕಾಲಮನ್ನ ಅವರು ಕೇಳಿದಾಗ ನಾವು ನಮ್ಮ ನೌಕರರ ಕಾಲಮನ್ನ ನೋಡ್ತಿದ್ವಿ. ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಆದಿ ಕರ್ನಾಟಕ ಇವ್ರು ಏನನ್ನ ಪರಿಶಿಷ್ಟ ಜಾತಿ ಇಲ್ಲಿ ಸಮಸ್ಯೆ ಏನಾಗ್ತಿದೆ ಅಂದ್ರೆ ಕೊರ್ಚ, ಕೊರ್ಮ, ಬೋವಿ, ಆಮೇಲೆ ಲಂಬಾಣಿ, ಇವ್ರು ಯಾರಿಗೂ ಸಮಸ್ಯೆ ಇಲ್ಲ. ಅವ್ರು ಕೊರಚಿದ್ದಾರೆ ಕೊರಚರಂತಾರೆ, ಲಂಬಾಣಿ ಇದ್ದಾರೆ ಲಂಬಾಣಿ, ಬೋವಿ ಇದ್ದಾರೆ ಬೋವಿ, ಇವೆಲ್ಲ ಸ್ಪಷ್ಟವಾಗಿದೆ. ಈ ಗೊಂದಲ ಆಗ್ತಿರೋದೇ ಆದಿ ಕರ್ನಾಟಕ, ಆದಿ ದ್ರಾವಿಡ ಜನಾಂಗದಲ್ಲಿ. ಈ ಪದಗಳಿಗೆ ಗೋಜಲಿಗೆ ಇದು ಅಂದ್ರೆ ಅವ್ರೇನ್ ಮಾಡ್ತಾರೆ, ಒಂದು ಉಪಕಾಲಂ ಅಂತ ಕೇಳಿದ್ದಾರೆ. ನೀವೇನಾದ್ರೂ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅಂತ ಏನನ್ನ ಬಳಸಿದ್ರೆ ನೀವು ಆ ಮೂಲ ಜಾತಿಯನ್ನ ನಮೂದಿಸಿ ಅಂತ ಸರ್ವೆ ಫಾರಂನಲ್ಲಿ ಕೇಳಿದರೆ ನಾಗಮೋಹನ್ ದಾಸ್ ಆಯೋಗನು ಪತ್ರ ಬರೆದವರು ಅವಾಗಲೂ ಕೇಳಿದ್ದಾರೆ. ಇವರು ನಮ್ಮಲ್ಲೇನು ಗೊಂದಲ ಒಳಗಾಗ್ತಿದ್ದಾರೆ ಇಲ್ಲಿ ಅಂದ್ರೆ, ನಾನು ಓದಿರೋದು ನನ್ನ ಟಿ ಸಿ ಒಳಗೆ ಆದಿ ಕರ್ನಾಟಕ ಐತೆ, ಕೆಲ್ಸಕ್ಕೆ ಸೇರಿರೋದು ಆದಿ ಕರ್ನಾಟಕ ಐತೆ. ಏ ನಾವು ಇಲ್ಲಿ ಹೆಂಗೆ ನಾವು ಮಾದಿಗರಂತ ಬರ್ಸ್ಬಿಟ್ರೆ ನಮಗೆ ತೊಂದರೆ ಆಗ್ತತೇನೋ, ಚಲವಾದಿ ಅಂತ ಬರ್ಸ್ಬಿಟ್ರೆ ನಮಗೆ ತೊಂದರೆ ಆಗ್ತತೇನೋ ಅಂತ ಗೊಂದಲಗಳಿಗೆ ಇವರು ಒಳಗಾಗಿ ಇವರು ಆ ಮೂಲ ಜಾತಿಗಳನ್ನ ಬರೆಸ್ದಲೇ ಅದೇ ಆದಿ ಆದಿ ಕರ್ನಾಟಕ, ಅದೇ ಆದಿ ಆಂಧ್ರ, ಅದೇ ಆದಿ ದ್ರಾವಿಡ ಅಂತಾನೆ ಗೊತ್ತಾದಂಥವ್ರಿಗೆಲ್ಲ. ಮತ್ತೆ ಇಲ್ಲಿ ಅವ್ರು ಕೇಳ್ತಿರೋದೇನು ಆಯೋಗ ಅಂದ್ರೆ, ನೀವು ನಿಮ್ ಏನನ್ನ ಎನ್ಕ್ವೈರಿ ಮಾಡ್ತೀವಿ ಅಂತ ಕೇಳಿಲ್ಲ, ಏನಿಲ್ಲ, ಸೆಲ್ಫ್ ಡಿಕ್ಲರೇಷನ್, ನೀವು ಸ್ವಯಂ ಘೋಷಣೆ ಮಾಡ್ಕೇಳ್ರಿ ಅಂತ ಕೇಳ್ತಿರೋದು. ನೀವು ನಿಮ್ಮ ಜಾತಿಯನ್ನ ನೀವೇ ಈ ಪದಗಳು ಏನನ್ನ ಈ ಪದಗಳಲ್ಲಿ ನೀವಿದ್ರೆ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಪದಗಳು ಏನಾದ್ರೂ ನೀವು ಆ ಜಾತಿಗಳಲ್ಲಿ ಏನನ್ನ ನೀವಿದ್ರೆ ನಿಮ್ಮ ಮೂಲ ಜಾತಿಯನ್ನ ಹೇಳ್ರಿ ಅಂತ. ಮೂಲ ಜಾತಿ ಅಂದ್ರೆ ಇವ್ರು ಮಾದಿಗರು ಅಂತ ಹೇಳಲೇಬೇಕು, ಚಲವಾದರಂತ ಹೇಳಲೇಬೇಕು, ಆ ಇಲ್ಲ ಒಲೆಯರಂತ ಹೇಳಲೇಬೇಕಾಗುತ್ತೆ. ಇದು ಏನನ್ನ ಇವರು ಚಲವಾದಿ ಆ ವಲಯ ಮಾದಿಗ ಅಂತ ಕಳಿಸಿಲ್ಲ ಅಂದ್ರೆ ಅದು ಇನ್ವ್ಯಾಲಿಡ್ ಆಗುತ್ತೆ, ಮತ್ತೆ ಪುನರ್ ಸರ್ವೆ ಮಾಡ್ಬೇಕಾಗ್ತದೆ. ಅದು ಇದು ಮತ್ತೆ ಬಹಳಷ್ಟು ವಿಳಂಬ ಆಗುತ್ತೆ. ಅದಕ್ಕಾಗಿ ನಾವು ನಮ್ಮ ಎಲ್ಲರಲ್ಲೂ ನಾವು ಭಿನ್ನವಿಸಿ ನಾವು ಮನವಿ ಮಾಡ್ಕೊಳ್ಳೋದೇನಂದ್ರೆ, ಪರಿಶಿಷ್ಟ ಜಾತಿಯನ್ನ ಏನು ಸರ್ವೆ ಮಾಡ್ಕೊಂಡ್ ಬರ್ತಾರೋ ಅವಾಗ ಅವರೆಲ್ಲರೂ ತಮ್ಮ ಮೂಲ ಜಾತಿಗಳ ಹೆಸರುಗಳನ್ನೇ ಬರೀರಿ, ಅದನ್ನೇ ಬರ್ಸ್ಬೇಕು. ಈಗ ಶಿಕ್ಷಕರು ಮತ್ತು ಅಂಗನವಾಡಿಯವರ ಸಹಾಯ ತಗೊಂಡು ನಾವೀಗ ಸರ್ವೆ ಮಾಡ್ತೀವಿ ಅಂತ ಹೇಳಿದರೆ, ಈ ಆ, ಈ ಶಿಕ್ಷಕರು ಮತ್ತು ಅಂಗನವಾಡಿ ಸಹಾಯಕರು ನಮಗೆ ಜಿಲ್ಲಾಡಳಿತದ ಜೊತೆಗೂ ನಾವು ಮಾತಾಡ್ತೀವಿ, ಇಲ್ಲಿ ತಾಲೂಕಿನವರು ಯಾರು ನೋಡಲ್ ಆಫೀಸರ್ ಇರ್ತಾರೋ ಅವ್ರ ಜೊತೆಗೂ ನಾವು ಮಾತಾಡ್ತೀವಿ. ಯಾರೇ ಇದು ಆನ್ಲೈನ್ ಸರ್ವೆ ಇರ್ತದೆ, ಈ ಆನ್ಲೈನ್ ಸರ್ವೆ ಇರೋದ್ರಿಂದ ನೋಡಿ, ಇವರು ಜನ ನಮ್ಮ ಹತ್ರ ಬರ್ಲಿಲ್ಲ ಅಂದಾಗ, ಯಾರು ಅವ್ರ ಮನೆಗೆ ಬರ್ಲಿಲ್ಲ ಅಂದಾಗ, ಅಕಸ್ಮಾತ್ ನಾವು ನಗರ ಪ್ರದೇಶಗಳಲ್ಲಿ ಅವ್ರ ಜಾತಿಗಳನ್ನ ಸುಳ್ಳು ಹೇಳ್ಕೊಂಡು ವಾಸ ಮಾಡಿದ್ರನ್ನ ನಾವು ಅವ್ರಿಗೆ ನೇರವಾಗಿ ಒಂದು ಆ್ಯಪ್ ಬಿಡ್ತಾರೆ ಅಲ್ಲಿ ಆಯೋಗದಿಂದ, ಅವ್ರ ಕಡೆಯಿಂದ ನೇರವಾಗಿ ಇವರು ಆನ್ಲೈನ್ನಲ್ಲೇ ಇವತ್ತನ್ನ ಎಲ್ಲ ಮಾಹಿತಿಗಳನ್ನ ಕೊಟ್ಕೋಬಹುದು. ಕೊಡೋದಕ್ಕೆ ಅವ್ರಿಗೆ ಏನ್ ಬೇಕಾಗಿದೆ ಅಂದ್ರೆ ಅವ್ರ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಅವ್ರ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನು ಅಪ್ಲೋಡ್ ಮಾಡಿ ಅವ್ರ ಮೂಲ ಜಾತಿಗಳನ್ನ ಅವರು ನೇರವಾಗಿ ಅದ್ರ ಮುಖಾಂತರನಾದರೂ ಇವರು ನೋಂದಾಯಿಸ್ಕೊಳ್ಬೋದು. ಅದಕ್ಕೂ ಸಹ ಅವಕಾಶ ಇದೆ. ಅದಕ್ಕೆ ದಯಮಾಡಿ ನಮ್ಮ ಪರಿಶಿಷ್ಟ ಜಾತಿಯ, ಬರೇ ಮಾದಿಗರಿಗಾಗಿ ನಾವು ಹೇಳಲ್ಲ, ಪರಿಶಿಷ್ಟ ಜಾತಿಯಲ್ಲಿರಂತ ಎಲ್ಲ ಜನಗಳು ತಮ್ಮ ಮೂಲ ಜಾತಿಗಳನ್ನ ನೋಂದಾಯಿಸ್ಕೋಬೇಕು. ಉಪಜಾತಿ, ಉಪಜಾತಿ ಅಂತ ಬಂದಾಗ ಉಪಜಾತಿನಲ್ಲಿ ಮಾದಿಗರು, ಛಲವಾದಿ, ಹೊಲೆಯರು ಅನ್ನೋಂಥದ್ದನ್ನೇ ಮಾಡ್ಬೇಕು, ನೋಂದಾಯಿಸ್ಕೋಬೇಕಾಗಂತ ನಾವು ಎಲ್ಲ ಜನಗಳಲ್ಲಿ ನಾವು ಮನವಿ ಮಾಡ್ಕೊಳ್ತಿದ್ದೀವಿ. ಅದರ ಜೊತೆಗೆ ನಾವು ಈಗ ಇದು ಅದು ನಮ್ಮ ಸಮುದಾಯದ ಪರಿಶಿಷ್ಟ ಜಾತಿ ಅಂತ ಏನಿರ್ತಾರೋ ನಾವೇ ಅವರಿಗೆಲ್ಲ ಅವೇರ್ನೆಸ್ ಮೂಡಿಸೋಂಥ ಕೆಲಸ ಮಾಡ್ತೀವಿ. ಅದು ನಮ್ಮ ಖಾಸಗಿಯಾಗಿ ಮಾಡ್ತೇನೆ ಅಂತ.